ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಸರ್, ಮೊದಲಿಗೆ congrats. So 100 days Bigg Boss ಮುಗಿಸ್ಕೊಂಡು ಬಂದಿದ್ದೀರಾ.
Thank you so much. Yes, thank you sir.
ಹೇಗಿತ್ತು ಒಂದು ಎಕ್ಸ್ಪೀರಿಯನ್ಸ್, ಹೇಗಿತ್ತು ಅನುಭವ?
ಚೆನ್ನಾಗಿತ್ತು ಸರ್, ಭಾಳ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ಭಾಳ ಚೆನ್ನಾಗಿತ್ತು. ಅದ್ಭುತವಾದ ದಿನಗಳು, ಒಂಥರ ಅದೃಷ್ಟವಂತರು. ಏನಪ್ಪ ಅಂದರೆ ಜೀವನದಲ್ಲಿ, ಲೈಫ್ನಲ್ಲಿ ಎಲ್ಲರಿಗೂ ಒಂದೊಂದು ಒಂದೊಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ಗಳಾಗ್ತಾ ಇರುತ್ತೆ ಕೆಲವ್ರಿಗೆ. ಆದರೆ Bigg Boss ಅನ್ನೋದು ಅದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಜನ ಎಲ್ಲ ನೀವೇ ಗೆಲ್ಲಬೇಕು ಅಂತ ಇದರಲ್ಲಿದ್ದರು.
ಹ್ಞೂ
ರನ್ನರ್ ಅಪ್ ಆಗಿದ್ದೀರಾ, ಹೇಗೆ ಅನಿಸ್ತು?
ಏನಿಲ್ಲ, ಜನಗಳೇ ಗೆಲ್ಲಿಸಿದ್ದಾರೆ ಇವಾಗ, ನನಗೆ ಅಷ್ಟೇ ಸಾಕು. ಏನಕ್ಕೆ ಅಂದರೆ ನಾನು ರನ್ನರ್ ಅಪ್ ಆಗ್ತೀನಿ ಅಂತ ಅಲ್ಲ, ಅಲ್ಲಿ ತನಕ ಹೋಗ್ತೀನಿ, ಟಾಪ್ 5 ಹೋಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ನನ್ನ ಕಾನ್ಫಿಡೆನ್ಸ್ ಬಂದಿದ್ದು ಒಂದು 35-40 ಡೇಸ್ ಆದಮೇಲೆ ಇಲ್ಲ ನಾನು ಹೋಗ್ತೀನಿ, ಫಿನಾಲೆಗೆ ಹೋಗ್ತೀನಿ ಅನ್ನೋ ಒಂದು ನಂಬಿಕೆ ಬಂತು. ಬಟ್ ಫಿನಾಲೆಗೂ ಹೋದೆ, ರನ್ನರ್ ಅಪ್ ಆದೆ. ರನ್ನರ್ ಅಪ್ಪಲ್ಲಿ ಖುಷಿ ಇದೆ ಸರ್. ಅಲ್ಲಿ ತನಕ ಓಟಕ್ಕೆ ಅಲ್ಲಿ ತನಕ ಕರ್ಕೊಂಡೋಗಿರೋದೇ ಖುಷಿ ಇದೆ. ಹಾಯ್, ನಾನು ನಿಮ್ಮ Naveen Sajju. ಸ್ಯಾಂಡಲ್ವುಡ್ ಎಲ್ಲ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ KFI.